ಈಗ ಇಪ್ಪತ್ತೆರಡು ಸಾವಿರ ಸೈಟ್ ಬಂದು ಎರಡು ವರ್ಷ ಆಗಿದೆ. ಇದರಲ್ಲಿ ಕ್ಷುಲ್ಲಕ ರಾಜಕಾರಣ ಮಾಡ್ಕೊಂಡು ಹೊರಟಿದ್ದಾರೆ ಇಲ್ಲಿನ ಪ್ರತಿನಿಧಿ. ಲೇಔಟ್ ಆಗಿದೆ, ಲೇಔಟ್ ಆಗಿ ಸ್ಟೋನ್ಸ್ ಆಗಿದೆ. ಇದಕ್ಕೆ ಖಾತೆ ಕೊಡೋದಕ್ಕಾಗಲ್ಲ. ಅಂದ್ರೆ ಖಾತೆ ಕೊಟ್ರೆ ಎಲ್ಲಿ ಡಾಕ್ಟರ್ ಸುಧಾಕರ್ ಹೆಸರು ಬರ್ತದೆ? ಐವತ್ತೇಳು ಸೈಟ್ ಆಗಿದೆ ಇಲ್ಲಿ. ಇದೊಂದು ಗ್ರಾಮ ನಿಮ್ಗೆ. ಅವ್ರು ಬಂದಿದ್ದಾರೆ ನಮ್ಮ ಹತ್ರ.
ಯಾವ ಗ್ರಾಮ?
ಸಪ್ಪೇನಹಳ್ಳಿ, ಮಂಚ್ ಮಂಚಿನ ಬಲೆ.
ಇಪ್ಪತ್ತೆರಡು ಸಾವಿರದಲ್ಲಿ ಇದು.
ಹೌದೌದು, ಐವತ್ತೇಳು ಸೈಟ್ ಇನ್ಕ್ಲೂಡಿಂಗ್ ಲೇಔಟ್ ಕೂಡ ಆಗೋಗಿದೆ. ಇದನ್ನು ಕೂಡ ಕೊಡುವಂತ ಮನಸ್ಥಿತಿ ಇಲ್ಲ. ಇಂಥ ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಬಹಳ ಕಷ್ಟ. ಹ್ಮ್ ನೋಡೋಣ, ಇದಕ್ಕೆ ಅಂತಿ ಅಂತಿಮವಾಗಿ ತಾರ್ಕಿಕವಾದಂತ ಒಂದು ಅಂತ್ಯ ಆಡ್ಬೇಕು ಅಂತ ಇದ್ದೇನೆ. ಇದಕ್ಕೆ ಯಾವ ರೀತಿಯ ಹೋರಾಟವನ್ನಾದ್ರೂ ಮಾಡಿ ಆ ಇಪ್ಪತ್ ಇಪ್ಪತ್ತೆರಡು ಸಾವಿರ ಸೈಟ್ ಏನ್ ನಾವು ಕೊಟ್ಟಿದೀವಿ ನಮ್ಮ ಕಾಲದಲ್ಲಿ ಬಿಜೆಪಿ ಸರ್ಕಾರ, ಅದಕ್ಕೆ ನಾವು ಬದ್ಧ ಇದ್ದೀವಿ. ಅದನ್ನ ಕೊಡ್ ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ. ಯಾಕೆಂದ್ರೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಮಾಡಿ ನಾವು ಆಯ್ಕೆ ಮಾಡಿರುವಂಥದ್ದು ಫಲಾನುಭವಿಗಳನ್ನ.